ಹರಿ ಓಂ, ನಮಸ್ಕಾರ. ನಾನು ನಿಮ್ಮ ಪ್ರಹ್ಲಾದ್ಜಿ, ಯೋಗ ಸೇವಕ. ನೋಡಿ, ಇವಾಗ ಬೆಳಗ್ಗೆ ಎಂಟು ಗಂಟೆಗೆ ಯಾವ ರೀತಿ ಎಳನೀರು ಕುಡಿಬೇಕಂತ ತೋರಿಸ್ತೀನಿ. ಈಗ ಒಂದು ಎಳನೀರನ್ನು ನಾನು ಒಡೆದು ಬಿಟ್ಟು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಹಾಕ್ಕೊಂಡೆ. ಸೊ ಇದಾದ ಮೇಲೆ ಸುಮಾರು ನಾನ್ನೂರು ಎಮ್ ಎಲ್ ಇದು ಬಂದಿದೆ. ಒಬ್ಬರು ಇನ್ನೂರೈವತ್ತು ಎಮ್ ಎಲ್ ಕುಡಿಬೇಕು. ಸ್ವಲ್ಪ ಜಾಸ್ತಿ ಕುಡಿದ್ರೆ ಏನು ತೊಂದರೆ ಇಲ್ಲ. ಒಂದು ಅರ್ಧ ನಿಂಬೆಹಣ್ಣು ಇದಕ್ಕೆ ಈಗ ನಾನು ಹಿಂಡ್ತಾ ಇದ್ದೀನಿ. ಸೊ ಈ ಅರ್ಧ ನಿಂಬೆಹಣ್ಣು ಹಿಂಡಿಬಿಟ್ಟು ನಂತರ ಇದನ್ನು ಒಂದು ಲೋಟಕ್ಕೆ ನಾವು ಹಾಕ್ಕೊಳ್ಬೇಕು. ಒಂದು ದೊಡ್ಡ ಲೋಟ ತೆಗೆದುಕೊಂಡಿದ್ದೀನಿ, ಇದಕ್ಕೆ ನಾನು ಹಾಕ್ಕೊಂಡೆ. ಇದು ಇನ್ನೂ ತುಂಬ ಜಾಸ್ತಿನೇ ಬಂದಿದೆ, ನಾನ್ನೂರು ಎಮ್ ಎಲ್ಗಿಂತೂ ಜಾಸ್ತಿನೇ ಬಂದಿದೆ. ಸೊ ಇದಕ್ಕೆ ನಾವೇನು ಮಾಡಬೇಕು, ಒಂದು ಸ್ಪೂನು ಜೇನುತುಪ್ಪ ಹಾಕಬೇಕು. ಒಂದು ಸ್ಪೂನು ಶುದ್ಧವಾದ ಜೇನುತುಪ್ಪ, ಇದು ಸಾಗರ್ ಫಾರೆಸ್ಟಿಂದ ತರಿಸಿರುವಂಥದ್ದು ಜೇನುತುಪ್ಪ ಹಾಕಬೇಕು. ಸೊ ಈ ರೀತಿ ಬೆಳಗ್ಗೆ ಎಂಟು ಗಂಟೆಗೆ ಈ ಸುಮಾರು ಒಂದು ಇನ್ನೂರೈವತ್ತು ಎಮ್ ಎಲ್ ಎಳನೀರಲ್ಲಿ ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಡು ಒಂದು ಸ್ಪೂನ್ ಜೇನುತುಪ್ಪ ಹಾಕ್ಕೊಂಡು ಕುಡಿಯೋದ್ರಿಂದ ನಮಗೆ ಅದ್ಭುತವಾದ ಲಾಭ ಆರೋಗ್ಯದ ವಿಚಾರದಲ್ಲಿ ಸಿಕ್ಕತ್ತೆ. ಇನ್ಸ್ಟಂಟ್ ಎನರ್ಜಿ ಸಿಕ್ಕತ್ತೆ. ಕಾಫಿ, ಟೀ ಮತ್ತು ಇನ್ಯಾವುದೋ ಕುಡಿಯೋದ್ರ ಬದಲು ಈ ರೀತಿ ಎಳನೀರು ಕುಡಿದ್ರೆ ತುಂಬ ಒಳ್ಳೆಯದು. ನಮ್ಮ ಈ ದಿಯೋಡಿನಮ್ಮಲ್ಲಿ ಒಂದು ಕೊಕ್ಕೆ ಹುಳು ಅಂತ ಇರುತ್ತೆ. ಆ ಕೊಕ್ಕೆ ಹುಳುವನ್ನು ಸಾಯಿಸುವಂತಹ ಅಥವಾ ಮುಂದಕ್ಕೆ ಸರಿಸಿ ಸರಿಸಿ ಹೊರಹಾಕುವಂತಹ, ಮೋಷನಲ್ಲಿ ಹೊರಹಾಕುವಂತಹ ಕೆಲಸ ಈ ನಿಂಬೆಹಣ್ಣು ಮಾಡುತ್ತೆ. ಮತ್ತು ಎಲ್ಲಾದರೂ ಗಂಟುಗಳು, ಗಡ್ಡೆಗಳಿದ್ದರೆ ಅದನ್ನು ಈ ಚಾಕುನ ಚಾಕುವಿನಿಂದ ಕತ್ತರಿಸಿದ್ರೆ ಯಾವ ರೀತಿ ಕ್ಲಿಯರ್ ಆಗುತ್ತೋ ಆ ರೀತಿ ಕತ್ತರಿಸುವಂಥ ಶಕ್ತಿ ಈ ನಿಂಬೆಹಣ್ಣು ಮಾಡುತ್ತೆ. ಮತ್ತು ಎಳನೀರಂತೂ ಅದ್ಭುತ. ನಿನ್ನೆ ನಾ ವಿಚಾರವಾಗಿ ಹೇಳಿದ್ದೇನೆ, ಅದ್ಭುತ. ಇದು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವಂಥದ್ದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನಮ್ಮ ಬ್ರೈನಿಗೆ ತುಂಬ ತುಂಬ ಒಳ್ಳೆಯದು, ನಮ್ಮ ಚರ್ಮಕ್ಕೆ ತುಂಬ ಒಳ್ಳೆಯದು. ಕಿಡ್ನಿಯಲ್ಲಿ ಕಲ್ಲುಗಳು ಆಗೋದನ್ನೇ ಅದು ನಾಶಪಡಿಸಿಬಿಡುತ್ತೆ. ಅಂದರೆ ಕಿಡ್ನಿ ತುಂಬ ಚೆನ್ನಾಗಿರುವಂತೆ ನೋಡಿಕೊಳ್ಳುತ್ತೆ. ಇಂತಹ ಎಳನೀರನ್ನು ಮತ್ತೆ ನಿಂಬೆಹಣ್ಣು ಹಿಂಡಿಕೊಂಡು ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಕುಡಿಯೋದ್ರಿಂದ ಅದ್ಭುತ ಲಾಭವನ್ನು ಪಡೆಯಬಹುದು. ನಾನು ಮಾಡ್ತಾ ಇದ್ದೀನಿ, ನೀವು ಮಾಡ್ತೀರಲ್ವಾ? ಜೈ ಶ್ರೀರಾಮ್. ತಮಗೆಲ್ಲ ಒಳ್ಳೆಯದಾಗಲಿ.